ನಮಸ್ಕಾರ ಸ್ನೇಹಿತರೆ, Mallu Athani UK YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 5 ಕಾರ್ಗಳಾದರೆ ಮಾರಾಟಕ್ಕಿವೆ. ಒಂದೇ ವಿಡಿಯೋದಲ್ಲಿ 5 ಕಾರ್ಗಳಾದರೆ ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಒಳ್ಳೆಯ ಗುಡ್ ಕಂಡೀಷನ್ ಕಾರ್ಗಳು ಮಾರಾಟಕ್ಕಿದ್ದು ಒಂದೇ ವಿಡಿಯೋದಲ್ಲಿ 5 ಕಾರ್ಗಳಾದರೆ ಮಾರಾಟಕ್ಕಿವೆ. ಇನ್ನು ಈ ವಾಹನಗಳ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಪ್ರಿಯ ವೀಕ್ಷಕರೇ. ಇನ್ನು ಈ 5 ಕಾರುಗಳ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ, ಇದು ಮೊದಲನೇ ಕಾರ್ ಬಂದ್ಬಿಟ್ಟು ಮಹೇಂದ್ರ ತಾರ್. ಮೊದಲನೇ ವಾಹನ ಬಂದ್ಬಿಟ್ಟು ಮಹೇಂದ್ರ ತಾರ್ ಆದರೆ ಮಾರಾಟಕ್ಕಿದೆ ಪ್ರಿಯ ವೀಕ್ಷಕರೇ. ಈ ವಾಹನವು ಒಳ್ಳೆಯ ಗುಡ್ ಕಂಡೀಷನ್ ಇದೆ. ಈ ವಾಹನದ ಇಂಜನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಈ ಮಹೇಂದ್ರ ತಾರ್ದ ಮಾಡೆಲ್ ನೋಡೋದಾದ್ರೆ 2021ರ ಮಾಡೆಲ್ ಆಗಿದೆ. ಈ ಮಹೇಂದ್ರ ತಾರು 2021ರ ಮಾಡೆಲ್ ಆಗಿದೆ ಪ್ರಿಯ ವೀಕ್ಷಕರೇ. ಇನ್ನು ಈ ವಾಹನದ ಲೊಕೇಶನ್ ನೋಡಿದರೆ ಬೆಂಗಳೂರು JP ನಗರ. ಬೆಂಗಳೂರು JP ನಗರಕ್ಕಾದರೆ ಈ ಮಹೇಂದ್ರ ತಾರ್ ನೋಡೋದಕ್ಕೆ ಸಿಗುತ್ತದೆ. ಇನ್ನು ಈ ವಾಹನವು ಸಿಂಗಲ್ ಓನರ್ ಅನ್ನು ಹೊಂದಿದೆ. ಇನ್ನು ತೆಗೆದುಕೊಳ್ಳುವವರು ಎರಡನೇ ಓನರ್ ಆಗುತ್ತೀರಾ ಪ್ರಿಯ ವೀಕ್ಷಕರೇ. ಇನ್ನು ಈ ವಾಹನದ ಇವಾಗಿನ ಮಾರಾಟದ ಬೆಲೆ ನೋಡೋದಾದರೆ 12,50,000, 12,50,000 ಅಂತ ಓನರ್ ಹೇಳ್ತಾ ಇದ್ದಾರೆ. ಇದನ್ನು ಫಿಕ್ಸ್ ರೇಟ್ ಅಲ್ಲ ಪ್ರಿಯ ವೀಕ್ಷಕರೇ. ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. 2021ರ ಮಾಡಲು, ಬೆಂಗಳೂರು JP ನಗರ ಲೊಕೇಶನ್ಗಾದರೆ ಈ ವಾಹನ ಮಾರಾಟಕ್ಕಿದೆ. 12,50,000 ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ನೆಗೆಸಿಬಲ್ ಮಾಡಿ ಕೊಡುತ್ತಾರೆ. ದಯವಿಟ್ಟು ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿಯ ಕಂಡೀಷನ್ ಮತ್ತು ಡಾಕ್ಯುಮೆಂಟನ್ನು ತೆಗೆದುಕೊಂಡು ಗಾಡಿಯನ್ನು ಕರೆ ಮಾಡಿ ಖರೀದಿ ಮಾಡಿ ಪ್ರಿಯ ವೀಕ್ಷಕರೇ. ಇನ್ನು ಎರಡನೇ ವಾಹನ ನೋಡೋದಾದರೆ Venue SX sunroof top end model ವಾಹನ ಆದರೆ ಮಾರಾಟಕ್ಕಿದೆ ಪ್ರಿಯ ವೀಕ್ಷಕರೇ. Venue SX top end model ವಾಹನ ಆದರೆ ಈ ವಿಡಿಯೋದಲ್ಲಿ ಮಾರಾಟಕ್ಕಿದ್ದು, ಈ ವಾಹನವು ಸಿಂಗಲ್ ಓನರನ್ನು ಹೊಂದಿದೆ. ಈ ವೆನ್ಯೂ ವಾಹನವು ಸಿಂಗಲ್ ಓನರನ್ನು ಹೊಂದಿದೆ. ಇನ್ನು ತೆಗೆದುಕೊಳ್ಳುವವರು ಎರಡನೇ ಓನರ್ ಆಗುತ್ತೀರಾ. ಇನ್ನು ಈ ವಾಹನದ ಮಾಡೆಲ್ ನೋಡೋದಾದರೆ 2022ರ ಮಾಡೆಲ್ ಆಗಿದೆ. ಈ ಕಾರ್ ಬಂದ್ಬಿಟ್ಟು 2022ರ ಮಾಡೆಲ್ ಆಗಿದೆ. ಈ ವಾಹನವು ಒಳ್ಳೆಯ ಗುಡ್ ಕಂಡೀಷನ್ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ವಾಹನದ ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಮತ್ತು ಈ ವಾಹನದ 4 ಟೈರ್ ಬಟನ್ಸ್ ಎಲ್ಲ ಗುಡ್ ಕಂಡೀಷನಲ್ಲಿವೆ. 4 ಟೈರ್ ಬಟನ್ಸು ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಮತ್ತು ಈ ವಾಹನದ ಲೊಕೇಶನ್ ನೋಡಿದರೆ JP ನಗರ, ಬೆಂಗಳೂರಿನ JP ನಗರ ಲೊಕೇಶನ್ಗಾದರೆ ಈ ವಾಹನ ಕೂಡ ಮಾರಾಟಕ್ಕಿದೆ ಪ್ರಿಯ ವೀಕ್ಷಕರೇ. ಈ ವಾಹನವು 62,000 ಕಿಲೋಮೀಟರ್ ರನ್ನಿಂಗನ್ನು ಹೊಂದಿದೆ. ಇನ್ನು ಈ ವಾಹನದ ಇವಾಗಿನ ಮಾರಾಟದ ಬೆಲೆ 11,75,000, ಇನ್ನು ಮೂರನೇ ವಾಹನ ನೋಡೋದಾದರೆ ಸ್ವಿಫ್ಟ್ VXI ವಾಹನ ಆದರೆ ಮಾರಾಟಕ್ಕಿದೆ. ಒಳ್ಳೆಯ ಗುಡ್ ಕಂಡೀಷನ್ ವಾಹನ ಮಾರಾಟಕ್ಕಿದ್ದು, ಸ್ವಿಫ್ಟ್ ವಾಹನ ಆದರೆ ಮಾರಾಟಕ್ಕಿದೆ ಪ್ರಿಯ ವೀಕ್ಷಕರೇ. ಈ ವಾಹನವು ಒಳ್ಳೆಯ ಗುಡ್ ಕಂಡೀಷನ್ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ವಾಹನದ ಇಂಜನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಈ ವಾಹನವು ಕೇವಲ 42,000 ಕಿಲೋಮೀಟರ್ ರನ್ನಿಂಗನ್ನು ಹೊಂದಿದೆ. ಶೋರೂಮ್ ಮೇಂಟೆನೆನ್ಸ್ ಇದೆ ಪ್ರಿಯ ವೀಕ್ಷಕರೇ. ಇದು ಲೊಕೇಶನ್ ನೋಡಿದರೆ ಬೆಂಗಳೂರಿನ JP ನಗರ. ಬೆಂಗಳೂರಿನ JP ನಗರ ಲೊಕೇಶನ್ಗಾದರೆ ಈ ಸ್ವಿಫ್ಟ್ VXI ವಾಹನ ಮಾರಾಟಕ್ಕಿದೆ ಪ್ರಿಯ ವೀಕ್ಷಕರೇ. ಪ್ರೈಸ್ ಓನರ್ ಹೇಳಿಲ್ಲ. ಬೆಂಗಳೂರಿನ JP ನಗರ ಲೊಕೇಶನ್ಗಾದರೆ ಈ ವಾಹನ ಮಾರಾಟಕ್ಕಿದೆ. ಇನ್ನು ಈ ವಾಹನದ ಮಾಡೆಲ್ ನೋಡೋದಾದರೆ 2022ರ ಮಾಡೆಲ್ ಆಗಿದೆ. ಈ ಸ್ವಿಫ್ಟ್ VXI ವಾಹನವು 2022ರ ಮಾಡೆಲ್ ಆಗಿದೆ ಪ್ರಿಯ ವೀಕ್ಷಕರೇ. ಮತ್ತು ಈ ವಾಹನಕ್ಕೆ ಸಂಬಂಧಪಟ್ಟ ನಾಲ್ಕು ಟೈರ್ ಬಟನ್ಸ್ ಕೂಡ ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ಸ್ವಿಫ್ಟ್ ವಾಹನಕ್ಕೆ ಸಂಬಂಧಪಟ್ಟ ನಾಲ್ಕು ಟೈರ್ ಬಟನ್ಸು ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಇನ್ನು ನಾಲ್ಕನೇ ವಾಹನ ನೋಡೋದಾದ್ರೆ ಮಾರುತಿ ಸುಜುಕಿ ನೆಕ್ಸೋ. ಮಾರುತಿ ಸುಜುಕಿ ನೆಕ್ಸೋ ವಾಹನ ಆದರೆ ಮಾರಾಟಕ್ಕಿದೆ ಪ್ರಿಯ ವೀಕ್ಷಕರೇ. ಈ ವಾಹನವು ಕೂಡ ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ವಾಹನಕ್ಕೆ ಸಂಬಂಧಪಟ್ಟ ಟೈರ್ ಬಟನ್ಸ್ ಎಲ್ಲ ಒಳ್ಳೆಯ ಗುಡ್ ಕಂಡೀಷನ್ ಇವೆ ಪ್ರಿಯ ವೀಕ್ಷಕರೇ. ಈ ವಾಹನವು ಸೆಕೆಂಡ್ ಓನರ್ ಅನ್ನು ಹೊಂದಿದ್ದು, ತೆಗೆದುಕೊಳ್ಳುವವರು ಮೂರನೇ ಓನರ್ ಆಗುತ್ತೀರಾ. ಈ ಮಾರುತಿ ಸುಜುಕಿ ನೆಕ್ಸೋ ಒಳ್ಳೆಯ ಗುಡ್ ಕಂಡೀಷನ್ ಇಲ್ಲಿದ್ದು, ಸೆಕೆಂಡ್ ಓನರ್ ಅನ್ನು ಹೊಂದಿದೆ ಪ್ರಿಯ ವೀಕ್ಷಕರೇ. ಇನ್ನು ತೆಗೆದುಕೊಳ್ಳುವವರು ಮೂರನೇ ಓನರ್ ಆಗುತ್ತೀರಾ. ಇನ್ನು ಈ ವಾಹನದ ಮಾಡೆಲ್ ನೋಡೋದಾದರೆ 2011ರ ಮಾಡೆಲ್ ಆಗಿದೆ. ಇದು 7 ಸೀಟರ್ ವಾಹನ ಆಗಿದ್ದು, 2011ರ ಮಾಡೆಲ್ ಆಗಿದೆ ಪ್ರಿಯ ವೀಕ್ಷಕರೇ. ಈ ವಾಹನದ ಲೊಕೇಶನ್ ನೋಡಿದರೆ ಬೆಂಗಳೂರಿನ JP ನಗರ. ಈ ಎಲ್ಲ ವಾಹನಗಳು ಬೆಂಗಳೂರಿನ JP ನಗರ ಲೊಕೇಶನ್ಗಾದರೆ ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಈ ವಾಹನದ ಟೈರ್ ಬಟನ್ಸ್ ಎಲ್ಲ ಒಳ್ಳೆಯ ಗುಡ್ ಕಂಡೀಷನ್ ಇದ್ದು, ಇನ್ಸೂರೆನ್ಸ್ ಕೂಡ ಒಳ್ಳೆಯ ರನ್ನಿಂಗಲ್ಲಿದೆ ಪ್ರಿಯ ವೀಕ್ಷಕರೇ. ಇನ್ಸೂರೆನ್ಸ್ ಕೂಡ ರನ್ನಿಂಗಲ್ಲಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಮತ್ತು ಈ ವಾಹನವು ಎಂಟು ಸೀಟನ್ನು ಹೊಂದಿದೆ. 8 ಸೀಟರ್ ವಾಹನ ಆಗಿದ್ದು ಪ್ರಿಯ ವೀಕ್ಷಕರೇ. ಇನ್ನು ಈ ವಾಹನದ ರೇಟು ಓನರ್ ಹೇಳಿಲ್ಲ, ಕಾಲ್ ಮಾಡಿ ಕೇಳಿ ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಇನ್ನು ಕೊನೆಯ ಮತ್ತು ಐದನೇ ವಾಹನದ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ, ಇದು ಟೊಯೋಟೊ ಇನೋವಾ ಡಿಸೈಲ್ ವಾಹನ ಆದರೆ ಮಾರಾಟಕ್ಕಿದೆ. ಟೊಯೋಟೊ ಇನೋವಾ ಡಿಸೈಲ್ ವಾಹನ ಆದರೆ ಮಾರಾಟಕ್ಕಿದ್ದು, ಇದರ ಮಾಡೆಲ್ ನೋಡೋದಾದರೆ 2007ರ ಮಾಡೆಲ್ ಆಗಿದೆ. ಈ ಟೊಯೋಟೊ ವಾಹನದ ಮಾಡೆಲ್ ನೋಡೋದಾದರೆ 2007ರ ಮಾಡೆಲ್ ಆಗಿದೆ ಪ್ರಿಯ ವೀಕ್ಷಕರೇ. ಈ ವಾಹನವು ಕೂಡ ಒಳ್ಳೆಯ ಗುಡ್ ಕಂಡೀಷನ್ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ವಾಹನದ ಇಂಜನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಒಳ್ಳೆಯ ಗುಡ್ ಕಂಡೀಷನಲ್ಲಿದೆ. ಮತ್ತು ಈ ವಾಹನದ ಲೊಕೇಶನ್ ನೋಡಿದ್ರೆ ಬೆಂಗಳೂರಿನ JP ನಗರ. ಈ ಐದು ವಾಹನಗಳು ಕೂಡ ಬೆಂಗಳೂರಿನ JP ನಗರ ಲೊಕೇಶನ್ಗಾದರೆ ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಈ ಟೊಯಾಟೊ ವಾಹನವು ಫಸ್ಟ್ ಓನರನ್ನು ಹೊಂದಿದ್ದು, ಇನ್ನು ತೆಗೆದುಕೊಳ್ಳುವವರು ಎರಡನೇ ಓನರ್ ಆಗುತ್ತೀರಾ. ಮತ್ತು ಈ ವಾಹನವು 1,75,000 ಕಿಲೋಮೀಟರ್ ರನ್ನಿಂಗಲ್ಲಿದೆ. ಈ ಟೊಯೋಟೊ ವಾಹನವು 1,72,000 ಕಿಲೋಮೀಟರ್ ರನ್ನಿಂಗಲ್ಲಿದೆ ಪ್ರಿಯ ವೀಕ್ಷಕರೇ.
ಇನ್ನು ಈ ವಾಹನದ ಇವಾಗಿನ ಮಾರಾಟದ ಬೆಲೆ ನೋಡೋದಾದರೆ 4,45,000, 4,45,000 ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಪ್ರಿಯ ವೀಕ್ಷಕರೇ. ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. 2007ರ ಮಾಡಲು, 4,45,000. ಬೆಂಗಳೂರಿನ JP ನಗರಕ್ಕಾದರೆ ಈ ವಾಹನಗಳು ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಈ ಐದು ವಾಹನಗಳು ಕೂಡ ಬೆಂಗಳೂರಿನ JP ನಗರಕ್ಕಾದರೆ ಮಾರಾಟಕ್ಕಿವೆ. ದಯವಿಟ್ಟು ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ ಪ್ರಿಯ ವೀಕ್ಷಕರೇ. ಕಾರುಗಳಿರುವ ಲೊಕೇಶನ್ಗೆ ಹೋಗಿ ಕಾರಿನ ಕಂಡೀಷನ್ ಮತ್ತು ಡಾಕ್ಯುಮೆಂಟನ್ನು ತೆಗೆದುಕೊಂಡು ಗಾಡಿಯನ್ನು ಕರೆ ಮಾಡಿ ಖರೀದಿ ಮಾಡಿ ಪ್ರಿಯ ವೀಕ್ಷಕರೇ. ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುತ್ತೇನೆ. ಈ ವಾಹನಕ್ಕೆ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ಓನರನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೂ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋಯು ನಿಮಗೆ ನೋಟಿಫಿಕೇಷನ್ ಮೂಲಕ ಸ್ಕ್ರೀನ್ ಮೇಲೆ ದೊರೆಯುತ್ತದೆ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.